ಇವತ್ತಿನ ಪರಮ ಪೂಜ್ಯ ಡಾಕ್ಟರ್ ಬಾಲಗಂಗಾಧರನಾಥ್ ಸ್ವಾಮೀಜಿಯವರ ಪಟ್ಟಾಭಿಷೇಕದ ಸುವರ್ಣ ಮಹೋತ್ಸವ ಹಾಗೂ ಕಾಲೇಜ್ ಕಟ್ಟಡದ ಉದ್ಘಾಟನೆ, ಸುವರ್ಣ ಭವನ ಶಂಕುಸ್ಥಾಪನೆ, ರಜತ ತುಲಾಭಾರ, ಈ ರೀತಿ ಶಂಕುಸ್ಥಾಪನೆ ಹಲವಾರು ಕಾರ್ಯಕ್ರಮಗಳ 2 ದಿವಸದಿಂದ ನಡೀತಾ ಇದ್ದಾವೆ. ಈ ಕಾರ್ಯಕ್ರಮದ ಇವತ್ತಿನ ಅನುಗ್ರಹ ಸಂದೇಶವನ್ನು ಕೊಡಲಿರುವಂಥ ಪರಮಪೂಜ್ಯ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪಾದಾರವಿಂದದಲ್ಲಿ ವಂದಿಸಿ, ಅದೇ ರೀತಿ ಪರಮಪೂಜ್ಯ ಶ್ರೀ ಶ್ರೀ ಮಾದಾರ ಚೆನ್ನಯ್ಯ ಮಹಾಸ್ವಾಮೀಜಿ ಚಿತ್ರದುರ್ಗ ಶಿವಶರಣ ಮಾದಾರ ಚೆನ್ನಯ್ಯ ಗುರುಪೀಠ ಇವರ ಪಾದಾರವಿಂದದಲ್ಲಿ ವಂದಿಸಿ, ಪೂಜ್ಯ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮೀಜಿಯವರು, ಡಾಕ್ಟರ್ ಧರ್ಮಪಾಲ್ನಾಥ್ ಸ್ವಾಮೀಜಿಯವರು, ಇವರೆಲ್ಲರಿಗೂ ವಂದಿಸ್ತಾ ವೇದಿಕೆಯ ಮೇಲೆ ಇರುವಂಥ ನಮ್ಮೆಲ್ಲರಿಗೂ ಹಿರಿಯರು ಹಾಗೂ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ, ಕರ್ನಾಟಕ ರಾಜ್ಯದ BJP ಅಧ್ಯಕ್ಷರಾಗಿ ಹಾಗೂ ಕೇಂದ್ರದ ಮಂತ್ರಿಯಾಗಿ ಹಲವಾರು ಖಾತೆಗಳನ್ನು ನಿರ್ವಹಿಸಿ ಯಶಸ್ವಿಯಾಗಿರುವಂಥ ಹಿರಿಯರಾದಂಥ ಡಾಕ್ಟರ್ ಸನ್ಮಾನ್ಯ DV Sadananda ಗೌಡ್ರೆ ಹಾಗೂ ಕಾರ್ಯಕ್ರಮದಲ್ಲಿ ಇರುವಂಥ ಶ್ರೀ ಬ್ರಿಜೇಶ್ ಚೌಟ ಅವರೇ, ವೇದವ್ಯಾಸ್ ಕಾಮತ್ ಅವರೇ, ಮಂಜುನಾಥ್ ಭಂಡಾರಿ ಅವರೇ ಹಾಗೂ ಹರೀಶ್ ಪೂಂಜಾ ಅವರೇ ಮತ್ತು ವೇದಿಕೆ ಮೇಲೆ ಇರುವಂಥ ಇನ್ನಿತರ ಎಲ್ಲ ಗಣ್ಯರೇ ಹಾಗೂ ಹಿಂದಿನ ಶಾಸಕರು, ರಜತ ಮಹೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾದಂಥ ಸಂಜೀವ್ ಮಠಂದೂರ್ ಅವರೇ, ಪ್ರಕಾಶ್ ಅವರೇ ಹಾಗೂ ಎಲ್ಲ ಆಗಮಿಸಿರುವಂಥ ಸದ್ಭಕ್ತರೇ, 2 ಗಂಟೆ ಸಮೀಪ ಆಗ್ತಾ ಇದೆ. ಹಾಗಾಗಿ ಎಲ್ಲರಿಗೂ ಪ್ರಸಾದದ ಅರ್ಥಾತ್ ಊಟದ ಸಮಯ. ಊಟದ ಸಮಯದಕ್ಕಿಂತ ಭಾಳ ಸುದೀರ್ಘವಾಗಿ ಮಾತನಾಡಲಿಕ್ಕೆ ಸಾಧ್ಯ ಇಲ್ಲ. ಮಾತನಾಡೋದು ಭಾಳ ಕಷ್ಟದ ಕೆಲಸ. ನನಗೆ ಪೂಜ್ಯ ಸ್ವಾಮೀಜಿಯವರು ಮತ್ತು ಬ್ರಿಜೇಶ್, ನಮ್ಮ ಲೋಕಸಭಾ ಸದಸ್ಯರಾದಂಥ ಬ್ರಿಜೇಶ್ ಚೌಟ ಅವರು ಮತ್ತು ಇಲ್ಲಿನ ಪರಮಪೂಜ್ಯ ಸ್ವಾಮೀಜಿಯವರು, ಈ ಶಾಖಾ ಮಠದ ಸ್ವಾಮೀಜಿಯವರು ಇಲ್ಲಿ ಬರಬೇಕು ಅಂತ ಆಗ್ರಹ ಮಾಡಿದಾಗ ಸ್ವಲ್ಪ ನಾನು ಬರಬೇಕು ಬರಬಾರ್ದು ಅನ್ನುವಂಥ ಗೊಂದಲದಲ್ಲಿ ಇದ್ದೆ. ಯಾಕಂದರೆ ನಿನ್ನೆ ನಮ್ಮದು ಕ್ಯಾಬಿನೆಟ್ ಇತ್ತು. ಆ ಕ್ಯಾಬಿನೆಟ್ ಮುಗಿಸಿ ನಾನು ಇವತ್ತು ಇಲ್ಲಿಗೆ ಬಂದಿದ್ದೇನೆ. ಇಲ್ಲಿಂದ ನಾನು ಇವತ್ತು ರಾತ್ರಿ ಬೆಳಗಾವಿ ತಲುಪಬೇಕು. ನಾಳೆ ಬೆಳಿಗ್ಗೆ ಸನ್ಮಾನ್ಯ ರಾಷ್ಟ್ರಪತಿಗಳು ಬರ್ತಾ ಇದ್ದಾರೆ. ಸೊ ಅದು ಮುಗಿಸಿ ನಾನು ಅಲ್ಲಿಂದ ಡೆಲ್ಲಿಗೆ ಹೋಗ್ಬೇಕು. ಡೆಲ್ಲಿ ಮುಗಿಸಿ ಮಧ್ಯಪ್ರದೇಶಕ್ಕೆ ಹೋಗ್ಬೇಕು 2 ದಿವಸ. ಮಧ್ಯಪ್ರದೇಶ ಮುಗಿಸಿ ಮತ್ತು ವಾಪಸ್ ಡೆಲ್ಲಿಗೆ ಬಂದು ಮುಂದಿನ ವಾರದ ಕ್ಯಾಬಿನೆಟ್ ಮುಗಿಸ್ಕೊಂಡು ಅಲ್ಲಿಂದ ಮುಂಬೈಗೆ ಹೋಗ್ಬೇಕು. ಹಿಂಗೆ ಇಡೀ ತಿಂಗಳದು ಭಾರಿ ಒತ್ತಡದ ಒಂದು ಕಾರ್ಯಕ್ರಮ ಈ ತಿಂಗಳದಲ್ಲಿ ನಂದಿದೆ. ಹಾಗಾಗಿ ಒಂದು ಕ್ಷಣ ಹೋಗ್ಬೇಕು ಹೋಗಬಾರ್ದು ಅನ್ನುವಂಥ ಗೊಂದಲದಲ್ಲಿ ಇದ್ದೆ. ಆದರೆ ಯಾರನ್ನೋ ಮೆಚ್ಚಿಸೋದಕ್ಕೆ, ಯಾರ್ದೋ ಕೈಯಲ್ಲಿ ಚಪ್ಪಾಳೆ ಹೊಡೆಸ್ಕೊಳ್ಳೋದಕ್ಕೆ ನಾನು ಈ ಮಾತು ಹೇಳ್ತಾ ಇಲ್ಲ. ಇವತ್ತಿನ ಈ ಸ್ವರ್ಣ ಸಂಭ್ರಮ, ಸ್ವರ್ಣ ಮಹೋತ್ಸವದ ಸಂಭ್ರಮ ಉದ್ಘಾಟನೆ ಮಾಡಿರುವ ರೀತಿ, ಭೂಮಿ ಪೂಜೆ ಮಾಡಿರುವಂಥ ರೀತಿ ಮತ್ತು ಅಲ್ಲಿ ಏನು ಹೋಮಗಳನ್ನು ಮಾಡಿದರು, ಅದಕ್ಕೆ ವಿವಿಧ ರೀತಿಯ ಹವಿಸ್ಸುಗಳನ್ನು ಎಷ್ಟು ಶ್ರದ್ಧೆಯಿಂದ ಅರ್ಪಿಸಿ ಪೂಜ್ಯ ಸ್ವಾಮೀಜಿಯವರು ಪೂಜೆ ಮಾಡಿದ್ರಲ್ಲ, ಅದರಲ್ಲಿ ಭಾಗವಹಿಸಿದ್ದು ನನಗೆ ಅತ್ಯಂತ ಸಂತೋಷ ಆಗಿದೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಅನೇಕ ಉದ್ಘಾಟನೆಗೆ, ಅನೇಕ ಕಾರ್ಯಕ್ರಮಕ್ಕೆ, ಅನೇಕ ಶಂಕುಸ್ಥಾಪನೆಗೆ ನಾವು ಹೋಗಿದ್ದೆವು. ಸ್ವರ್ಣ ಮಹೋತ್ಸವದ ಕಾರ್ಯಕ್ರಮಕ್ಕೂ ಹೋಗಿದ್ದೆವು ಕಾಮತ್ರೆ. ಹಾಗಾಗಿ ಸ್ವರ್ಣ ಮಹೋತ್ಸವದ ಕಾರ್ಯಕ್ರಮಕ್ಕೂ ನಾವು ಹೋಗಿದ್ದೆವು ಕಾಮತ್ರೆ. ಆದರೆ ಈ ರೀತಿಯಾಗಿ ಉದ್ಘಾಟನೆಗೆ ಹೋಗಿದ್ದೆವು. ನಾನು ಕೇಳಿದೆ, ಉದ್ಘಾಟನೆಗೆ ಎಲ್ಲಿ ರಿಬ್ಬನ್ ಕತ್ತರಿಸೋದು ಇದೆಯಾ ಅಂತ. ಆ ಉದ್ಘಾಟನೆ ರಿಬ್ಬನ್ ಅದೇನು ಕತ್ತರಿಸಲೇ ಇಲ್ಲ ಅವರು. ಸ್ವಾಮೀಜಿಯವರು ಸರಸ್ವತಿಗೆ ಅದರ ಮೂರ್ತಿ ಅನಾವರಣ ಮಾಡಿ ಅದಕ್ಕೆ ಅಭಿಷೇಕ ಮಾಡಿ ಉದ್ಘಾಟನೆ ಆಯಿತು. ಸೊ ಇದಕ್ಕೂ ಒಂದು ಕಲ್ಪನೆನೂ ಬೇಕು ಮತ್ತು ಇವತ್ತಿನ ಸಮಯದಲ್ಲಿ ಸ್ವಲ್ಪ ಧೈರ್ಯವೂ ಬೇಕಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಕಾಲೇಜು ಇತ್ಯಾದಿಗಳಲ್ಲಿ ಇವತ್ತು ಸರಸ್ವತಿ ಪೂಜೆ ಇತ್ಯಾದಿ ಇತ್ಯಾದಿಗೆ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಬರ್ತಾ ಇರುವಂಥ ಕಾಲ ಇದು. ಆದರೆ ಭಾಳ ಅತ್ಯದ್ಭುತವಾಗಿ ಈ ಕಾರ್ಯಕ್ರಮ ಬೆಳಿಗ್ಗೆ ನಡೆದಿದೆ. ನಾನು ಹೀಗಾಗಿ ಒಂದು ಸರ್ತಿ ಸ್ವಾಮೀಜಿಯವರಿಗೆ ಅಂದೆ, ನಾನು ಮುಗೀತಲ್ಲ ಈ ಕಾರ್ಯಕ್ರಮ ಭಾಗವಹಿಸಿದ ನಂತರ ಇನ್ನೇನು ಕಾರ್ಯಕ್ರಮ ಮಾಡೋದಿದೆ ಅಂತ. ಆದರೆ ಪೂಜ್ಯ ಸ್ವಾಮೀಜಿಯವರು ಪುಸ್ತಕ ಬಿಡುಗಡೆ ಮಾಡಿ 10 ನಿಮಿಷ ಮಾತನಾಡಿ ಹೋಗ್ಬೇಕಂತ ಹೇಳಿದ್ದಕ್ಕಾಗಿ ಬಂದಿದ್ದೇನೆ. ಹಾಗೂ ಇವತ್ತು ಈ ಪುಸ್ತಕವನ್ನು ಭಾಳ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ. ಇವತ್ತು ಪೂಜ್ಯ ಸ್ವಾಮೀಜಿಯವರು ಗುರುವಂದನ, ರಜತ ತುಲಾಭಾರ ಈ ಎಲ್ಲ ಕಾರ್ಯಕ್ರಮದ ಜೊತೆಗೆ ಈ ಒಂದು ಧರ್ಮಸಭೆಯನ್ನು ಇಟ್ಟಿದ್ದಾರೆ.
ಇದು ಆದಿಚುಂಚನಗಿರಿ ಮಠದ ಶಾಖಾ ಮಠ. ಸ್ಥಳ ಮಹಾತ್ಮೆಯ ಕೃತಿ ಪ್ರಕಾರವಾಗಿ 12 ಮಂದಿ ನಾಥರಲ್ಲಿ ಪ್ರಥಮ ನಾಥರು ಶಿವಸ್ವರೂಪನಾದ ಸಿದ್ಧಯೋಗಿ ಅಲ್ಲಲ್ಲಿ ಸಂಚರಿಸಿ ಧರ್ಮವನ್ನು ಉಪದೇಶಿಸುತ್ತಾ ಚುಂಚನಗಿರಿಗೆ ಬಂದರು ಅನ್ನುವಂಥ ಒಂದು ಇತಿಹಾಸ ಇದೆ. ಆ ಚುಂಚನಗಿರಿಯ ಸಿದ್ಧಯೋಗಿಯನ್ನ ಕಂಡು ಶಿವ ಹೇಳಿದ್ನಂತೆ, ಪರಮೇಶ್ವರ, ಎಲೆ ಸಿದ್ಧಯೋಗಿಯೇ, ಈ ಕ್ಷೇತ್ರವು ನನ್ನ ತಪಸ್ಸಿನಿಂದ ಪವಿತ್ರವಾಗಿದೆ. ಇಲ್ಲಿ ನಾನು ಪಂಚಲಿಂಗಗಳಾಗಿ ಆವಿರ್ಭವಿಸುತ್ತೇನೆ. ನೀನಿಲ್ಲಿ ನೆಲೆಸಿ ಪಂಚಲಿಂಗಗಳನ್ನು ಸ್ತಂಭಾಂಬೆಯನ್ನು ಆರಾಧಿಸುತ್ತಾ ಲೋಕೋಪಕಾರವನ್ನು ಮಾಡು ಎಂದು ಹೇಳಿ ಅಲ್ಲಿಂದ ತೆರಳಿದರು ಅನ್ನುವಂಥ ಒಂದು ಪ್ರತೀತಿ ಇದೆ. ಆ ಪ್ರತೀತಿಗೆ ಅನುಗುಣವಾಗಿ ಇವತ್ತು ಏನು ಲೋಕೋಪಕಾರ ಅಂತ ಹೇಳ್ತಾರ, ಆ ಲೋಕೋಪಕಾರವನ್ನು ಅತ್ಯಂತ ಯಶಸ್ವಿಯಾಗಿ ಸುಮಾರು ಹಿಂದಿದ್ದಂಥ 71 ಯತಿಗಳು, ಬಾಲಗಂಗಾಧರ ಸ್ವಾಮೀಜಿಯವರ ಸೇರಿ 71 ಯತಿಗಳು ಇದನ್ನು ಅತ್ಯಂತ ಶ್ರದ್ಧೆಯಿಂದ ಅನುಷ್ಠಾನ ಮಾಡಿದರು. ಇದಕ್ಕೆ ಒಂದು ಮೆರಗನ್ನು ಕೊಟ್ಟಂಥವರು 71ನೆಯ ಪೀಠಾಧಿಪತಿಗಳಾದಂಥ ಪರಮಪೂಜ್ಯ ಪದ್ಮಭೂಷಣ ಪುರಸ್ಕೃತ ಡಾಕ್ಟರ್ ಬಾಲಗಂಗಾಧರನಾಥ್ ಸ್ವಾಮೀಜಿಯವರು. ಗುರು ಗೋರಖರಕ್ಷನಾಥ್ ಅವರ ಹಠಯೋಗ, ಕುಂಡಲಿ ಯೋಗ, ಜಾಗರಣ ಯೋಗ ಇದು ಕುರಿತು ತಪಸ್ಸನ್ನು ಮಾಡಿದಂಥ ಒಂದು ಪರಂಪರೆ ಇದು. ಇಂಥ ಪರಂಪರೆಯಲ್ಲಿ, ಪುಣ್ಯ ಪರಂಪರೆಯಲ್ಲಿ ಇವತ್ತಿನ ಪೂಜ್ಯ ಸ್ವಾಮೀಜಿಯವರು ಅದೇ ಪರಂಪರೆಯನ್ನು ಮುಂದುವರಿಸ್ತಾ ಇದ್ದಾರೆ. ಮತ್ತು ಅತ್ಯಂತ ಪ್ರಮುಖವಾದಂಥ ಮೂರು ಸಂಗತಿಗಳನ್ನು ಡಾಕ್ಟರ್ ಬಾಲಗಂಗಾಧರ, ಪೂಜ್ಯ ಬಾಲಗಂಗಾಧರನಾಥ್ ಸ್ವಾಮೀಜಿಯವರು ಹೇಳಿದರು. ಒಂದು ಅನ್ನ, ಇನ್ನೊಂದು ಅಕ್ಷರ, ಇನ್ನೊಂದು ಅಧ್ಯಾತ್ಮ ಮತ್ತು ಆರೋಗ್ಯ. ಈ ಸಂಗತಿಗಳನ್ನು ಸದಾಕಾಲಕ್ಕೂ ಇದು ಮಠದಲ್ಲಿ ಇರ್ಬೋದು, ಸಮಾಜದಲ್ಲಿ ಇರ್ಬೋದು, ಆದ್ಯತೆ ಇರಬೇಕು ಅನ್ನುವಂಥದ್ದು ಹೇಳಿದಂಥವರು ಡಾಕ್ಟರ್ ಬಾಲಗಂಗಾಧರನಾಥ್ ಸ್ವಾಮೀಜಿಯವರು. ಅವರ ಒಂದು ಪ್ರೇರಣೆಯಿಂದ ಸ್ವತಃ IITN ಸ್ವಾಮೀಜಿಯವರು IIT ಪದವೀಧರರಾಗಿ ಇವತ್ತು ಅನೇಕರಿಗೆ IITN ನಂತರ ಸಂಬಳನೂ ಜಾಸ್ತಿ ಸಿಗ್ತದೆ, ವಿದೇಶದಲ್ಲಿಯೂ ಜಾಸ್ತಿ ಸಂಬಳ ಸಿಗ್ತದೆ. ಮತ್ತು ನಾನು ಕಂಡಂತೆ ಪೂಜ್ಯ ಸ್ವಾಮೀಜಿಯವರು ಅತ್ಯಂತ ಪ್ರತಿಭಾನ್ವಿತರಲ್ಲಿ ಒಬ್ಬರು. Is ವೊರೇಷಿಯಸ್ ರೀಡರ್. ಭಾಳ ಜನಕ್ಕೆ ಒಂದು ಕಲ್ಪನೆ ಇರ್ತದೆ, ಸ್ವಾಮಿಗಳಾದವರು ಅವರು ತಮ್ಮದೇ ಆದಂಥ ಒಂದು ಪರಿಧಿಯಲ್ಲಿರ್ತಾರೆ ಅಂತ. ಆದರೆ ಸ್ವಾಮೀಜಿಯವರಿಗೆ ಲೌಕಿಕದ ಪರಿಜ್ಞಾನವೂ ಇದೆ, ಆಧ್ಯಾತ್ಮದ ಅನುಭೂತಿನೇ ಇರುವಂಥ ಒಬ್ಬರು ಸ್ವಾಮೀಜಿಯವರು ಬಾಲಗಂಗಾಧರ, ನಮ್ಮ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರು ಬಾಲಗಂಗಾಧರನಾಥರ ಗರಡಿಯಲ್ಲಿ ಬೆಳೆದಂಥವರು. ಹಾಗಾಗಿ ಈ ನಾಲ್ಕು ಸಂಗತಿಗಳನ್ನು, ಅನ್ನ, ಅಕ್ಷರ, ಆಧ್ಯಾತ್ಮ ಮತ್ತು ಆರೋಗ್ಯಕ್ಕೆ, ಇದಕ್ಕೆ ಸ್ವಲ್ಪವೂ ಸಮಯ ವ್ಯರ್ಥ ಮಾಡಲಾರ್ದೆ ಅದನ್ನು he is trying to provide it ಎಲ್ಲೆಲ್ಲೇ ಸಾಧ್ಯ ಆಗ್ತದೆ. ಹಲವಾರು 480 ಶಾಲೆಗಳು, ದಿವಸ ಹತ್ತಾರು ಸಾವಿರ ಜನಕ್ಕೆ ಊಟ, ಅದರ ಜೊತೆಗೆ ಆರೋಗ್ಯದ ಕಾಳಜಿಗಾಗಿ ಹಲವಾರು ರೀತಿಯಾದಂಥ ಮೆಡಿಕಲ್ ಕ್ಯಾಂಪ್ಗಳು. ಆ ಮೆಡಿಕಲ್ ಕ್ಯಾಂಪದಲ್ಲಿ ಬಂದವರಿಗೆ, ಪೇಷಂಟ್ಗಳು ಯಾರು ಬರ್ತಾರೆ ಅವರಿಗೆ ಟ್ರೀಟ್ಮೆಂಟು, ಅವರಿಗೆ ಔಷಧಿ, ಅದರ ಜೊತೆಗೆ ಆ ಆರೋಗ್ಯ, ಇದರ ಜೊತೆಗೆ ಆಧ್ಯಾತ್ಮ, ಅರ್ಥಾತ್ ನಮ್ಮ ಧರ್ಮವನ್ನು ಬೋಧಿಸುವಂಥ ಕೆಲಸ ಸಮಯದ ಯಾವುದೇ ವ್ಯರ್ಥವನ್ನು ಮಾಡಲಾರ್ದೆ. ಯಾಕಂದ್ರೆ ಹುಟ್ಟಿದ ಮನುಷ್ಯ ಪ್ರತಿಯೊಬ್ಬನಿಗೂ ಒಂದು ಅಂತ್ಯ ಅಂತ ಇದ್ದೇ ಇರ್ತದೆ. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ ಅಂತ ಹೇಳ್ತಾರೆ. ಅದಕ್ಕಾಗಿ ಅಂಥ ಒಬ್ಬ ಈ ಒಂದು ಸತ್ಯವನ್ನ ಕಂಡಂಥ ಪೂಜ್ಯ ಸ್ವಾಮೀಜಿಯವರು ಈ ನಾಲ್ಕು ಸೂತ್ರಗಳನ್ನು ಇಟ್ಟುಕೊಂಡು ಒಂದು ಕ್ಷಣವೂ ಅವರು ವ್ಯರ್ಥ ಮಾಡಲಾರದಂತೆ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಸಂಸ್ಕೃತದಲ್ಲಿ ಶ್ಲೋಕ ಇದೆ, ನಷ್ಟಂ ದ್ರವ್ಯತೆ ಲಭ್ಯತೆ ಕಷ್ಟ ಸಾಧ್ಯಂ, ನಷ್ಟ ವಿದ್ಯಾ ಲಾಭತ್ತೆ ಭಾಸುಯಾಕ್ತ, ನಷ್ಟಾರೋಗ್ಯಂ ಸುಪರಾಚರ್ಯಹಿ, ಸುಸಾಧ್ಯಂ ನಷ್ಟಮೇಲ ಯಾಗತ ಸಾಗತೈವ. ಇದರ ಅರ್ಥ ಏನು ಅಂತಂದ್ರೆ, ಕಳೆದ ಹೋದ ಸಂಪತ್ತನ್ನು ವಾಪಸ್ ಗಳಿಸ್ಬೋದು. ವಿದ್ಯೆಯನ್ನ ಅಕಸ್ಮಾತಾಗಿ ಏನೋ ಕಾರಣದಿಂದ ಮರೆತರೆ ಪುನರ್ ಅಧ್ಯಯನದಿಂದ ಅದನ್ನು ಗಳಿಸ್ಬೋದು.
ಆರೋಗ್ಯ ಕೆಟ್ಟು ಹೋದರೂ ಕೆಲವು ರಿಕವರಿ ಮಾಡಲಿಕ್ಕೆ ಆಗಲಾರದಂತಿದ್ದರೂ ಸಹಿತ ಸರಿಯಾದ ರೀತಿಯಿಂದ ಚಿಕಿತ್ಸೆಯನ್ನು ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡು ನಾವು ಎಲ್ಲ ರೀತಿಯಾದಂಥ ಜೀವನದ ಕ್ರಮಗಳಲ್ಲಿ ಸುಧಾರಣೆ ಮಾಡಿಕೊಂಡಂದ್ರೆ ಆರೋಗ್ಯವನ್ನು ಪಡೆಯಬಹುದು, ಶುಶ್ರೂಷೆಯಿಂದ ವಾಪಸ್ ಗಳಿಸ್ಬೋದು. ವ್ಯರ್ಥ ಮಾಡಿಕೊಂಡ ಸಮಯವನ್ನು ವಾಪಸ್ ಗಳಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಈ ಸಂಸ್ಕೃತ ಶ್ಲೋಕದ ಅರ್ಥ. ಆ ರೀತಿಯಾದಂಥ ಒಂದು ಸಮಯವನ್ನು ವ್ಯರ್ಥ ಮಾಡಲಾರ್ದೆ ಇವತ್ತು ಈ ನಾಲ್ಕು ಸಂಗತಿಗಳನ್ನು ಇಟ್ಟುಕೊಂಡು ಅತ್ಯದ್ಭುತವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಹೇಳಿದಂಗೆ ಅನ್ನ ಅಂತ ಹೇಳಿದಾಗ ಲಕ್ಷಾಂತರ ಜನರಿಗೆ ಹಾಸ್ಟೆಲ್ದಲ್ಲಿ ಇಟ್ಟುಕೊಂಡು ಊಟ ಹಾಕಿ ಎಜುಕೇಷನ್ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಂದ ಭಕ್ತಾದಿಗಳಿಗೆ ಊಟವನ್ನು ಹಾಕ್ತಾ ಇದ್ದಾರೆ. ಅದೇ ರೀತಿ ಆರೋಗ್ಯ ಕ್ಷೇತ್ರದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದೇನೆ. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನಮ್ಮ ದೇಶದಲ್ಲಿ ನನಗನ್ಸೋದು ಇವತ್ತಿನ ಸಂದರ್ಭದಲ್ಲಿ ಈ ಎಲ್ಲದರ ಜೊತೆಗೆ ಅನ್ನ, ಅಕ್ಷರ, ಆರೋಗ್ಯದ ಜೊತೆಗೆ ನಾವು ನಮ್ಮ ಅಧ್ಯಾತ್ಮ ಅರ್ಥಾತ್ ಧರ್ಮವನ್ನು ಭಾಳಷ್ಟು ಸರ್ತೆ ಧರ್ಮ ಅಂತಂದಾಗ ಭಾಳ ಜನಕ್ಕೆ ಒಂದು ರೀತಿಯಾದಂಥ ಈ ಸೆಕ್ಯುಲರದ ಭಯ ಬಂದ್ಬಿಡ್ತದೆ. ಆದರೆ ಧರ್ಮ ಬೇರೆ, ಪೂಜಾ ಪದ್ಧತಿ ಬೇರೆ. ನೀವು ಇವತ್ತಿಗೂ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಧರ್ಮ ಅನ್ನುವಂಥ ಪ್ರಶ್ನೆ ಬಂದಾಗ ಒಂದು ಮಾತು ಹೇಳ್ತಾರೆ, ನೀವು ಮನೆಯಲ್ಲಿ ಪೂಜೆ ಮಾಡೋದು ಬೇರೆ, ಅದಕ್ಕೆ ಪೂಜಾ ಪದ್ಧತಿ ಅಂತ ಹೇಳ್ತಾರೆ. ಆದರೆ ಧರ್ಮ ಧರ್ಮೋ ಧಾರಯತಿ ಇತಿ ಧರ್ಮ ಅಂತ ಹೇಳ್ತಾರೆ. ಅದರ ಅರ್ಥ ಏನು ಅಂತಂದ್ರೆ, ನೀವು ಒಂದು ಸಾಮಾನ್ಯವಾಗಿ ನೋಡ್ರಿ, ನಮ್ಮಲ್ಲಿ ಹಿರಿಯರು ಹೇಳ್ತಾರೆ, ಹಿರಿಯರು ಯಾರಾದರೂ ತಪ್ಪು ಕೆಲಸ ಮಾಡಿದ ಇನ್ನೊಬ್ಬ ಟೋಪಿ ಹಾಕಿದ, ಆವಾಗ ಇದು ಧರ್ಮ ಅಲ್ಲ ಅಂತ ಹೇಳ್ತಾರೆ. ಅಂದ್ರೆ ನಾವು ಈ ಪೂಜೆಯನ್ನು ಮೀರಿದ ಒಂದು ಜೀವನ ಏನಿದೆ ಅಲ್ಲ, ಸರಿಯಾದ ಮಾರ್ಗದಲ್ಲಿ ಸಾಗುವುದು ಅದು ಧರ್ಮ. ಅದರಿಂದ ಮನುಷ್ಯನಿಗೆ ಸಂಸ್ಕಾರ ಸಿಗ್ತದೆ. ಇವತ್ತು ಯಾವ್ಯಾವ ರೀತಿ ಸಂಸ್ಕಾರದ ನಿನ್ನೆನೆ ಒಂದು ಆನ್ಲೈನ್ ಚಾನಲ್ದಲ್ಲಿ ಬರ್ತಾ ಇತ್ತು, 85 ವರ್ಷದ ತಂದೆ ಜೀವನ ಪೂರ್ತಿ 80 ಕೋಟಿ ಗಳಿಸಿದ್ರು. ಗಳಿಸಿದ ನಂತರ ಮಕ್ಕಳಿಗೆ ಇರಲಿ ಅಂತ ಆಸ್ತಿ ಬಿಟ್ಟುಕೊಟ್ರು. ಅದೇ ಊರಿನಲ್ಲಿ ಮಗ, ಡೆಲ್ಲಿಯಲ್ಲಿ ಮಗಳು ಲಾಯರು. ಆದರೆ ಅಪ್ಪ ವೃದ್ಧಾಶ್ರಮದಲ್ಲಿ ಸತ್ತಾಗ ಫೋನ್ ಮಾಡಿದರೆ ನಮಗೆ ಸಮಯ ಇಲ್ಲ, ನೀವೇ ಅಂತ್ಯ ಸಂಸ್ಕಾರ ಮಾಡ್ರಿ ಅಂತ ಹೇಳಿದರು. ಇದು ಒಂದು ಸಮಾಜಕ್ಕೆ ಒಳ್ಳೆಯದಲ್ಲ. ಭಾಳಷ್ಟು ಸರ್ತೆ ನಾ ಕೊನೆಯದಾಗಿ ಒಂದು ಮಾತು ಹೇಳಿ ನಾನು ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಈ ರೀತಿಯಾದಂಥ ಪಾಶ್ಚಾತ್ಯ ಕಲ್ಪನೆಯಿಂದಾಗಿ ಜಗತ್ತಿನಲ್ಲಿ ಬಹಳ ಕಡೆ ಇವತ್ತು in many of the places ಕೆಲಸ ಮಾಡುವ ಕೈಗಳಿಲ್ಲ, ಮಾನಸಿಕ ನೆಮ್ಮದಿ ಇಲ್ಲ.
ಜನ ಮದುವೆ ಮಾಡ್ಕೊಳ್ಳಿಕ್ಕೆ ತಯಾರಿಲ್ಲ. ನಾನು ಇತ್ತೀಚೆಗೆ ಜರ್ಮನಿಗೆ ಹೋಗಿದ್ದೆ. ಜರ್ಮನಿಯಲ್ಲಿ ನನಗೆ ಒಬ್ಬರಲ್ಲಿ ಉದ್ಯಮದಾರರು ಸಿಕ್ಕರು. ಭಾಳ ಹಳೆ ಕಾಲದಲ್ಲಿ ಅವರಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾರೆ. ಅವರು, ನಾನು ಭಾಳ ದಿವಸದ ಹಿಂದೆ, ವರ್ಷಗಳ ಹಿಂದೆ, 40 ವರ್ಷದ ಹಿಂದೆ ಇಲ್ಲಿ ಬಂದಿದ್ದೇನೆ, ಅಂತಂದ್ರೆ ಭಾಳ ಸಂತೋಷ ಅಂತ ಹೇಳಿ ನಾನು ಕೇಳಿದೆ, ಮನೆಯಲ್ಲಿದೆ ಅಂತ. ಇಲ್ಲೇ ಪಕ್ಕದಲ್ಲಿದೆ ಅಂತಂದ್ರು. ಸ್ವಲ್ಪ ಹೊತ್ತಾದ್ಮೇಲೆ ಅವ್ರಿಗೆ ಏನು ಅನ್ನಿಸ್ತೇನೋ, ನನಗೊಂದು ಮಾತು ಹೇಳಿದರು ಅವರು, Excellency, I cannot call, I invite you to my house ಅಂತ ಹೇಳಿದರು. No problem, I have not thought about also, ನಾನು ಅದ್ರ ಬಗ್ಗೆ ವಿಚಾರನೂ ಮಾಡಿಲ್ಲ ಅಂತ ಹೇಳಿದೆ. ಬಟ್ ನಾನು ಕೇಳಿದೆ ಅವರಿಗೆ, ನಾನು ಇಂಗ್ಲೀಷ್ದಲ್ಲಿ ಕೇಳಿದೆ, ಯಾಕಂದ್ರೆ ಅವ್ರಿಗೆ ಕನ್ನಡ ಬರಲ್ಲ. ನೀವು ಯಾಕೆ ಹಿಂಗೆ ಹೇಳಿದಿರಿ ನನಗೆ ಅಂತ. ಇಲ್ಲ, ನಾನು ಹೋಟೆಲ್ದಲ್ಲಿ ಇದ್ದೀನಿ ಅಂದರು. ನಾನು ಹೇಳಿದೆ, ಮನೆ ಇಲ್ಲೇ ಅಂತೀರಿ, ಹೋಟೆಲ್ದಾಗ ಯಾಕಿದ್ದೀರಿ ಅಂತ. ಅವರೊಂದು ಮಾತು ಹೇಳಿದರು ನನಗೆ, ನಮ್ಮ ಮನೆಯ ಹೀಟರ್ ಕೆಟ್ಟದ, ನಾ ಹೋದಾಗ ಚಳಿಗಾಲ ಇತ್ತು, ನಮ್ಮ ಮನೆ ಹೀಟರ್ ಕೆಟ್ಟದಂತ. ಹೀಟರ್ ಕೆಟ್ಟರೆ ರಿಪೇರಿ ಯಾಕೆ ಮಾಡಿಸೋದಿಲ್ಲ ಅಂತ ಕೇಳಿದ್ದು ನಾನು. ಅವ್ರು ಹೇಳಿದರು, ಹೀಟರ್ ಮೆಕ್ಯಾನಿಕ್ಕಿಗೆ ಹೇಳೀನಿ, 6 ವಾರ ಬಿಟ್ಟು ನಾವು ಅಪಾಯಿಂಟ್ಮೆಂಟ್ ಕೊಟ್ಟಾನ ಅಂತ ಹೇಳಿದರು, ಆಫ್ಟರ್ 6 ವೀಕ್ಸ್. ಯಾಕಂತ ವಿಚಾರಿಸಿದಾಗ ಮುಂದೆ ನಮ್ಮ ಮಾತುಕತೆ ನಡೆದಾಗ, ಬೈಲ್ಯಾಟ್ರಲ್ ಟಾಕ್ಸ್ ನಡೆದಾಗ ಒಂದು ರೀತಿಯಾದಂಥ ಡಿಮಾಂಡ್ ಏನು ಅಂತಂದ್ರೆ, ಜನರನ್ನ ಕೆಲಸ ಮಾಡೋರನ್ನ ಇಲ್ಲಿ ಕಳಿಸ್ಕೊಡ್ರಿ, ಯುವಕರನ್ನ ಕಳಿಸ್ಕೊಡ್ರಿ ಅಂತ. ಅಲ್ಲಿ ಸಂಸಾರಗಳು ನಡೀತಾ ಇಲ್ಲ. ಯಾಕೆ ಸಂಸಾರಗಳು ನಡೀತಾ ಇಲ್ಲ? ಒಬ್ಬರಿಗಾಗೆ ಮತ್ತೊಬ್ಬರು ಬದುಕಬೇಕನ್ನುವಂಥ ಏನೋ ಆಧ್ಯಾತ್ಮಿಕ ಚಿಂತನೆ ಏನದ, ಈ ಪವಿತ್ರವಾದಂಥ ಕುಟುಂಬ ಪದ್ಧತಿ ಏನದ, ನಮ್ಮ ಆಧ್ಯಾತ್ಮ ಏನದ, ನಮ್ಮ ಧರ್ಮ ಏನದ, ಆ ಧರ್ಮವನ್ನು ಮರೆತಂಥ ಪರಿಣಾಮವಾಗಿ ಜಗತ್ತಿನಲ್ಲಿ ಕ್ಷೋಭೆಗಳು ಜಾಸ್ತಿ ಆಗ್ತಾ ಇದ್ದವು. People are not happy. ಜಗತ್ತಿನ ಬಹುತೇಕ ಪಾಶ್ಚಾತ್ಯ ಮುಂದುವರೆದಂತಹ ದೇಶಗಳಲ್ಲಿ the national problem is sleeplessness. ಮಲಗಲಿಕ್ಕಾಗಲ್ಲ, Tablet ತೊಗೊಂಡ ಮಲಗಬೇಕು, ಇಲ್ಲೇ ಏಳ್ಲಿಕ್ಕೆ ಟ್ಯಾಬ್ಲೆಟ್ ಕೊಡ್ಬೇಕು ಎಬ್ಬಿಸ್ಲಿಕ್ಕೆ. ಯಾಕಂದ್ರೆ ಜನ ಬೈ ಆ್ಯಂಡ್ ಲಾರ್ಜ್ ಮಾನಸಿಕವಾಗಿ ನೆಮ್ಮದಿಯಿಂದಿದ್ದಾರೆ, ಅಪರಾಧಗಳು ಕಮ್ಮಿ. 140 ಕೋಟಿ ದೇಶದ ಜನಸಂಖ್ಯೆಗೆ ಹೋಲಿದ್ರೆ ಇಂಥ ಒಂದು ಕಾರ್ಯಕ್ರಮ ಬೇರೆ ಪಾಶ್ಚಾತ್ಯ ದೇಶದೊಳಗಾದ್ರೆ ಎಷ್ಟು ಅದಕ್ಕೆಲ್ಲ ವಿಚಾರ ಮಾಡ್ತಾರೆ, ಪರ್ಮಿಷನ್ನು ಮತ್ತೊಂದು ಮುಗಿದೊಂದು. ನಮ್ಮ SP ಅವರು ಅತ್ಯಂತ ಆರಾಮಾಗಿ ಗೊತ್ತಾರೆ, ನೋ ಟೆನ್ಷನ್. ಯಾಕಂದ್ರೆ by and large people are law abiding. ಯಾಕೆ ಲಾ ಅಬೈಡಿಂಗು? ಮತ್ತೊಬ್ಬರಿಗೆ ತೊಂದರೆ ಕೊಡಬಾರದು. ಇದು ನಮ್ಮ ಅತ್ಯಂತ ಸಹಜ ಸಂಸ್ಕಾರದಲ್ಲಿ ಕಲಿಸುವಂಥ ಒಂದು ಮಾತಾಗಿದೆ. ಆದರೆ ಇವತ್ತು ನಮ್ಮಲ್ಲಿ ಕೂಡ TV, YouTube, OTT ಯಾವು ಇವು ಕಮ್ಮಿ ಆಗ್ತಾ ಇರುವಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೆ ನಮ್ಮ ಈ ಧಾರ್ಮಿಕ ಸಂಸ್ಕಾರ ಏನು, ನಮ್ಮ ಆಧ್ಯಾತ್ಮಿಕ ಸಂಸ್ಕಾರ ಏನು, ಇದು ಯಾಕಿರಬೇಕು, ಕುಟುಂಬ ಯಾಕಿರಬೇಕು, ನಮ್ಮ ಕುಟುಂಬ ಪದ್ಧತಿ ಏನು, ನಮ್ಮ ಪೂಜಾ ಪದ್ಧತಿ ಏನು, ನಮ್ಮ ನಡವಳಿಕೆ ಏನು ಅಂತ ತಿಳಿಸ್ಕೊಡ್ಲಿಕ್ಕೆ ಮೊದಲು ಅಜ್ಜ ಅಜ್ಜಿ ಇರ್ತಿದ್ದಾರೆ ಮನ್ಯಾಗ, ಇವತ್ತು ಅದು ಕಮ್ಮಿ ಆಗ್ತಾ ಇದೆ. ಹಾಗಾಗಿ ಅದನ್ನು ಪೂರೈಸ್ತಾರ ಅವ್ರು ಇಬ್ಬರೇ ಇವತ್ತು. ಒಂದು ಇಲ್ಲಿ ಕೂತಂತ ಅನೇಕ ನಮ್ಮ ತಾಯಂದಿರು, ಅದು ಬಿಟ್ಟರೆ ನಮ್ಮ ಸ್ವಾಮಿಗಳು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಬಹಳ ಅದ್ಭುತವಾಗಿ ಸಮಾಜವನ್ನು ಕಟ್ಟುವಂಥ, ಸಮಾಜಕ್ಕೆ ಪ್ರೇರಣೆಯನ್ನು ಕೊಡುವಂಥ, ದಾನ ಕೊಡಲಿಕ್ಕೂ ಪ್ರೋತ್ಸಾಹ ಮಾಡುವಂಥ ಒಂದು ಕೆಲಸವನ್ನು ಪೂಜ್ಯ ಸ್ವಾಮೀಜಿಯವರು ಭಾಳ ಅತ್ಯದ್ಭುತವಾಗಿ ಮಾಡ್ತಾ ಇದ್ದಾರೆ. ಅವರ ಆಶೀರ್ವಾದ ಇವತ್ತಿಂಥ ಒಂದು ಪೂಜೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ, ಇಂಥ ಒಂದು ಹೋಮ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನನಗೂ ಸಿಕ್ಕಿದೆ, ನಿಮಗೂ ಸಿಕ್ಕಿದೆ. ನಾನು ಈ ಕಾರ್ಯಕ್ರಮ ತಪ್ಪಿಸ್ಕೊಂಡಿದ್ರೆ ಭಾಳ ಒಂದು ಏನೋ ಒಂದು ಕಳ್ಕೊಳ್ತಾ ಇದ್ದೆ ಅಂತ ಇಲ್ಲಿ ಬಂದನಂತ ಅನ್ನಿಸ್ತು. ನಾನು ಇದನ್ನು ಎಲ್ಲ ಭಾಷಣದಲ್ಲಿ ಹೇಳಿದೆ ಅಂತ ಹೇಳ್ತಲ್ಲ, ನನಗೆ really I felt so. Swamiji, I am really thankful to you. ನಿಮಗೆ ಅತ್ಯಂತ ಹೃದಯಪೂರ್ವಕವಾದಂಥ ನಿಮ್ಮ ಪಾದಾರವಿಂದದಲ್ಲಿ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಪುಸ್ತಕವನ್ನು ಬಿಡುಗಡೆ ಮಾಡಿ ಮಾತುಗಳನ್ನಾಡಿದಂಥ ಸನ್ಮಾನ್ಯ ಶ್ರೀ Pralhad Joshi ಇವರಿಗೆ ವಂದನೆಗಳು. ಇದೀಗ ರಜತ ಮಹೋತ್ಸವದ ನೆನಪಿನಲ್ಲಿ ರೂಪಿಸಿದ ಕರಾವಳಿ ಕಲ್ಪತರು ಸ್ಮರಣ ಸಂಚಿಕೆಯನ್ನು ಸನ್ಮಾನ್ಯ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಸಂಸದರು ದಕ್ಷಿಣ ಕನ್ನಡ ಇವರು ಬಿಡುಗಡೆಗೊಳಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.